ಹಾಯ್ ಫ್ರೆಂಡ್ಸ್, ಸುಸ್ವಾಗತ Cric sports ಚಾನಲ್ಗೆ. ನಾನು ಇವತ್ತು ತಿಳಿಸುವುದೇನೆಂದರೆ, ಮುಂಬೈ ಟೀಮಿನ ಸ್ಟ್ರಾಂಗೆಸ್ಟ್ ಪ್ಲೇಯರ್ ಹಾಗೂ ಸೌಂಡ್ ಹೇಗಿದೆ ಅಂತ ತಿಳಿಸುತ್ತೇನೆ ಇಂದಿನ ವಿಡಿಯೋದಲ್ಲಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಬೇಗ ಶುರು ಮಾಡೋಣ ಬನ್ನಿ ಇಂದಿನ ಟಾಪಿಕ್ ಬಗ್ಗೆ. ಮುಂಬೈ ಟೀಮಿನ ಪರವಾಗಿ ಆರಂಭಿಕ ಜೋಡಿಯಾಗಿ ರೋಹಿತ್ ಶರ್ಮಾ ಹಾಗೂ will Jacks ಬರಲಿದ್ದಾರೆ. ಓಪನಿಂಗ್ ಬಗ್ಗೆ ಮಾತನಾಡೋದಾದರೆ, ಇಬ್ಬರು ಓಪನಿಂಗ್ ಬ್ಯಾಟ್ಸ್ಮನ್ ತುಂಬ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡುತ್ತಾರೆ. ಮೂರನೇ ಕ್ರಮಾಂಕದಲ್ಲಿ ತಿಲಕ್ ವರ್ಮಾ ಬರಲಿದ್ದಾರೆ. ತಿಲಕ್ ವರ್ಮಾ ಅವರು ಹಿಂದಿನ ಸೀಸನ್ಗಳಲ್ಲಿ ತುಂಬ ಚೆನ್ನಾಗಿ ಪ್ರದರ್ಶನವನ್ನು ನೀಡಿದ್ದಾರೆ. ಇವರು ಆಲ್ರೌಂಡರ್ ಆಗಿದ್ದಾರೆ. ಇವರು ಬಾಲಿಂಗ್ ಕೂಡ ಮಾಡುತ್ತಾರೆ. ನಾಲ್ಕನೇ ಕ್ರಮಾಂಕದಲ್ಲಿ ಇಂಡಿಯಾದ ತ್ರೀ ಸಿಕ್ಸ್ಟಿ ಪ್ಲೇಯರ್ ಆಗಿರುವ ಸೂರ್ಯಕುಮಾರ್ ಯಾದವ್ ಬರಲಿದ್ದಾರೆ. ಇವರು ಮಿಡಲ್ ಆರ್ಡರ್ನಲ್ಲಿ ಬಂದು ರನ್ನಿನ ವೇಗವನ್ನು ಹೆಚ್ಚಿಸುತ್ತಾರೆ ತಮ್ಮ ಟೀಮಿನ ಪರವಾಗಿ. ಇವರು ಒಬ್ಬರು ಕ್ಯಾಪ್ಟನ್ಸಿ ಮೆಟೀರಿಯಲ್ ಕೂಡ ಆಗಿದ್ದಾರೆ. ಆರನೇ ಕ್ರಮಾಂಕದಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಬರಲಿದ್ದಾರೆ. ಹಾರ್ದಿಕ್ ಪಾಂಡ್ಯ ಒಬ್ಬ ಉತ್ತಮ ನಾಯಕ ಆಗಿದ್ದಾರೆ. ಜಿ ಟಿ ಪರವಾಗಿ ಒಂದು ಕಪ್ ಗೆಲ್ಲಿಸಿದ್ದಾರೆ. ನೀವು ಈಗಾಗಲೇ ನೋಡಿದ ಪ್ರಕಾರ ಹಾರ್ದಿಕ್ ಪಾಂಡ್ಯ ಅವರು ತುಂಬ ಚೆನ್ನಾಗಿ ಮ್ಯಾಚನ್ನು ಫಿನಿಶ್ ಮಾಡುತ್ತಾರೆ. ಡೆತ್ ಓವರ್ನಲ್ಲಿ ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡುತ್ತಾರೆ ಹಾಗೂ ಸ್ಟ್ರೋಕ್ ಹಿಟ್ಟರ್ ಕೂಡ ಆಗಿದ್ದಾರೆ ಇವರು. ಆರನೇ ಕ್ರಮಾಂಕದಲ್ಲಿ ನಮನ್ ಧೀರ್ ಬರಲಿದ್ದಾರೆ. ಇವರು ತುಂಬ ಒಳ್ಳೆಯ ಆಟಗಾರ ಆಗಿದ್ದಾರೆ. ಆಕ್ಷನ್ನಲ್ಲಿ ಇವರನ್ನು ಆರ್ ಟಿ ಎಂ ಮೂಲಕ ತಮ್ಮ ಟೀಮಿಗೆ ಖರೀದಿ ಮಾಡಿತ್ತು ಮುಂಬೈ ಟೀಮ್. ಎಂಟನೇ ಕ್ರಮಾಂಕದಲ್ಲಿ ರಾಬಿನ್ ಮಿನ್ಸ್ ಬರಲಿದ್ದಾರೆ. ಇವರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಕೂಡ ಆಗಿದ್ದಾರೆ. ಇವರು ತುಂಬ ದೇಶೀಯ ಟೂರ್ನಿಯಲ್ಲಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಎಂಟನೇ ಕ್ರಮಾಂಕದಲ್ಲಿ ಅಫ್ಘಾನಿಸ್ತಾನದ ಸ್ಪಿನ್ನರ್ ಆಗಿರುವ ಅಲ್ ಗಜನ್ಫರ್ ಅವರು ಬರಲಿದ್ದಾರೆ. ಇವರ ಬ್ಯಾಕಪ್ ಆಗಿ ಮಿಚೆಲ್ ಸ್ಯಾಂಟ್ನರ್ ಬರಲಿದ್ದಾರೆ. ಒಂಬತ್ತನೇ ಕ್ರಮಾಂಕದಲ್ಲಿ ದೀಪಕ್ ಚಹರ್ ಬರಲಿದ್ದಾರೆ. ದೀಪಕ್ ಚಹರ್ ಅವರು ಪವರ್ ಪ್ಲೇದಲ್ಲಿ ಬಾಲಿಂಗ್ ಕೂಡ ಮಾಡುತ್ತಾರೆ ಹಾಗೂ ಇವರು ಡೆತ್ ಓವರ್ನಲ್ಲಿ ಬಾಲಿಂಗ್ ಕೂಡ ಮಾಡಿಸಬಹುದು. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಮಾಡುತ್ತಾರೆ. ಹತ್ತನೇ ಕ್ರಮಾಂಕದಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡುತ್ತಾರೆ ಹಾಗೂ ಇವರು ಡೆತ್ ಓವರ್ನಲ್ಲಿ ರನ್ಗಳ ಕೈವಾಡವನ್ನು ಹಾಕುತ್ತಾರೆ. ಹನ್ನೊಂದನೇ ಕ್ರಮಾಂಕದಲ್ಲಿ ಟ್ರೆಂಟ್ ಬೋಲ್ಟ್ ಬರಲಿದ್ದಾರೆ. ಟ್ರೆಂಟ್ ಬೋಲ್ಟ್ ಅವರು ಪವರ್ ಪ್ಲೇದಲ್ಲಿ ತುಂಬ ಚೆನ್ನಾಗಿ ಬಾಲಿಂಗ್ ಕೂಡ ಮಾಡುತ್ತಾರೆ ಹಾಗೂ I P ಎಲ್ನ most successful power play bowler ಆಗಿದ್ದಾರೆ ಇವರು. ಡೆತ್ ಓವರ್ನಲ್ಲಿ ಕೂಡ ಬಾಲಿಂಗ್ ಮಾಡುತ್ತಾರೆ ಟ್ರೆಂಟ್ ಬೋಲ್ಟ್. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಜೋಹನ್ ಜಾಕ್ಬೋಸ್, ರಿಸ್ ಟೋಪ್ಲಿ, ಕೆ ಎಲ್ ಸೃಜಿತ್, ರಂಗಡ್ ಬಾವಾ. ಓವರಾಲ್ ಆಗಿ ಹೇಳೋದಾದರೆ ಮುಂಬೈ ಟೀಮ್ ಭಾಳಷ್ಟು ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ. ಇನ್ನಿತರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Cric sports ಚಾನಲ್ಗೆ.